ನಾನಿವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿಯೊಂದನ್ನು ತೆಗೆದುಕೊಂಡು ಬಂದಿದ್ದೀನಿ. ಇದನ್ನು ಕರಾವಳಿ ಭಾಗದಲ್ಲಿ ಪ್ರತಿ ಮದುವೆ ಸಮಾರಂಭದಲ್ಲಿ ಮಾಡ್ತಾರೆ. ಇದನ್ನು ಹಾಗೆ ಸ್ನ್ಯಾಕ್ಸ್ ರೀತಿಯಲ್ಲೂ ತಿನ್ಬೋದು, ಚಪಾತಿ ಅನ್ನದ ಜೊತೆ ಪಲ್ಯ ಥರನೂ ತಿನ್ಬೋದು. ನೀರು ದೋಸೆಗಂತೂ ಬೆಸ್ಟ್ ಕಾಂಬಿನೇಷನ್. ಇದ್ರ ಮಸಾಲೆ ಘಮ ಇದೆ ಅಲ್ಲ, ಬಾಯಲ್ಲಿ ನೀರು ಬರುತ್ತೆ. ಇದೇ ನೋಡಿ ಮಂಗಳೂರು ಶೈಲಿಯ ಮನೋಲಿ ಕಡ್ಲಿ ಸುಕ್ಕಾ ಮಸಾಲ. ಈ ದೀಪಾವಳಿಗೆ ಇದೇ ಸ್ಪೆಷಲ್ ರೆಸಿಪಿ. ನಮಸ್ಕಾರ ವೀಕ್ಷಕರೇ, Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಅರ್ಪಿಸುವ ಕರುನಾಡ ಸವಿಯೂಟಕ್ಕೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು Freedom Healthy Cooking Oil, L P G partner Indane, kitchen partner T T K Prestige, special partner Bhima Jewellers, snacks partner Lay's, associate sponsors S B I Card, Vencoop Chicken and Eco Crystal Water Treatment. So ವೀಕ್ಷಕರೇ, ಇವತ್ತು ದೀಪಾವಳಿ ಹಬ್ಬದ ಸ್ಪೆಷಲ್ ನಾನು ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಅದು ಮಂಗಳೂರು ಸ್ಪೆಷಲ್ ರೆಸಿಪಿ. ಅದರ ಹೆಸರು ಮನೋಲಿ ಕಡಲೆ ಸುಕ್ಕಾ ಮಸಾಲ. ಆದರೆ ಇವತ್ತಿನ ಈ ವಿಶೇಷ ಅಡುಗೆ ಮಾಡೋದಕ್ಕಿಂತ ಮುಂಚೆ ನಮ್ಮಲ್ಲಿ ಇವತ್ತು ಒಬ್ಬ ಸ್ಪೆಷಲ್ ಅತಿಥಿ ಬಂದಿದ್ದಾರೆ. ಆ ಅತಿಥಿಯ ಹೆಸರು ರೂಪಿಕಾ ಅವರು ಅಂತ. ಸೊ ರೂಪಿಕಾ ಅವರು ಒಬ್ಬ ಒಳ್ಳೆ ಕ್ಲಾಸಿಕಲ್ ಡಾನ್ಸರ್ ಮತ್ತು ಒಬ್ಬ ಒಳ್ಳೆ ನಟಿ. ಸೊ ಅವರನ್ನು ನಮ್ಮ ಈ ಅಡುಗೆ ಮನೆಗೆ welcome ಮಾಡೋಣ. So please welcome Roopika. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್. ಸೂಪರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ. ಸೊ ಹಬ್ಬದ ವಾತಾವರಣ, ದೀಪಾವಳಿ ಹಬ್ಬದಲ್ಲಿ I think ನಿಮ್ಮ ಮನೆಯಲ್ಲಂತೂ ಜೋರಾಗಿ ನಡೀತಾ ಇರಬೇಕು ಅಲ್ವಾ?
ಹೌದು, ಖಂಡಿತ, ಎಸ್.
ಓಕೆ, ಸೊ ಇವತ್ತು ನೀವು ನಮ್ಮ ಕಿಚನ್ಗೆ ಬಂದಿದ್ದೀರಿ ಅಲ್ವಾ? So <laughs>
Thank you. ಕಾಯ್ತಾ ಇದ್ದೀನಿ ನಾನು, ಯಾಕಂದರೆ ಹಬ್ಬದಲ್ಲಿ ಒಂದು ವಿಶೇಷವಾಗಿರುವಂಥ ಅಡುಗೆ ರುಚಿ ಊಟ ಮಾಡಬೇಕು ಅಂತ.
ಮಾಡಬೇಕು ಅಂತ
ಸೊ ನೀವಿದ್ದೀರಾ ಅಂತಂದರೆ ಫಾರ್ ಶ್ಯೂರ್ ಹೆಸರು ವಿಭಿನ್ನವಾಗಿರುತ್ತೆ ಮತ್ತು ರುಚಿನೂ ವಿಭಿನ್ನವಾಗಿರುತ್ತೆ.
ಆಗಿರುತ್ತೆ.
So I am eagerly waiting ಅಂತ ಹೇಳ್ಬೋದು.
Thank you, thank you so much.
Yes.
So Roopika ಅವರೇ, ಇವತ್ತು ನಾವು ಮಂಗಳೂರು ಶೈಲಿಯ ಮನೋಲಿ ಕಡಲೆ ಸುಕ್ಕಾ ಮಸಾಲ ಮಾಡ್ತಾ ಇದ್ದೀನಿ.
ಹಾಂ, ಮನೋಲಿ ಕಡಲೆ ಸುಕ್ಕಾ ಮಸಾಲ.
ಹಾಂ, ಮನೋಲಿ ಅಂತಂದರೆ ತೊಂಡೆಕಾಯಿ.
Oh okay, nice.
okay, ಹಾಂ, ತುಳು ಭಾಷೆಯಲ್ಲಿ ಮನೋಲಿ ಅಂತ ಹೇಳ್ತಾರೆ.
Oh
ಸೊ ಕಡಲೆ ಅಂತಂದರೆ ನಾರ್ಮಲ್ black ಚೆನ್ನ ಏನಿದೆ ಅದನ್ನು ಯೂಸ್ ಮಾಡ್ತಾ ಇದ್ದೀವಿ.
yes, okay,
ಸೊ ಇವತ್ತು ಅದು ಸ್ಪೆಷಲ್ ಆಗಿರುತ್ತೆ, ನಿಮಗೋಸ್ಕರ ನಾನು ಚೂಸ್ ಮಾಡ್ಕೊಂಡಿರೋವಂಥದ್ದು.
thank you. Usually ಯಾಕಂದರೆ ಈ ಏನು ಪ್ರಸಾದಕ್ಕೆ ಕೊಟ್ಟಾಗ, ನೈವೇದ್ಯಕ್ಕೆ ಇಟ್ಟಾಗ ಯೂಶಲಿ ಕಡಲೆನ ಹಾಗೆ ಒಗ್ಗರಣೆ ಹಾಕಿ ನಾವು ತಿಂದ ಅಭ್ಯಾಸ ಇದೆ.
<laughs> ಎಸ್, ಹೌದು, ಉಸುಳಿ ಅಂತ ಮಾಡ್ತಾರೆ.
ಇದೊಂಥರ ಆ ಹುಸ್ಲಿ.
ಹಾಂ ಹೌದು,
ಸೊ ಇದೊಂಥರ I think ಇದೊಂದು ಆ್ಯಡ್ ಆನ್ ಟೇಸ್ಟ್ ಆಗಿ ಒಂಥರ ಎನ್ಹ್ಯಾನ್ಸ್ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಇದು ನಾರ್ಮಲಿ ಏನು ಅಂತಂದರೆ ರೂಪಿಕಾ ಅವರೇ, ಮದುವೆ ಸಮಾರಂಭಗಳಲ್ಲಿ, ಬರ್ತ್ಡೇ ಇರ್ಬೋದು, ಯಾವುದೇ ಒಂದು ಸಂಭ್ರಮ ಇರಲಿ, ಮಂಗಳೂರಿನಲ್ಲಿ ವೆಜಿಟೇರಿಯನ್ಸು ಈ ತೊಂಡೆಕಾಯಿ ಮತ್ತು ಮಸ್ಟ್ ಆ್ಯಂಡ್ should ಇದು.
ಹಾಂ, ಮಸ್ಟ್ ಆ್ಯಂಡ್ should ಇದು. Okay, nice.
so ಇದು ಭಾಳನೇ ಚೆನ್ನಾಗಿರುತ್ತೆ.
Oh
ಸೊ ನನ್ನ ಪ್ರಕಾರ I have enjoyed this recipe all the way so many since from so many years.
yes,
So ಇವತ್ತು ನೀವು ಬಂದಿದ್ದೀರಾ, ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ.
yeah.
So ವೀಕ್ಷಕರೇ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಬೇಗನೆ ನೋಟ್ ಮಾಡ್ಕೊಳ್ಳಿ.
ಮನೊಲಿ ಕಡಲೆ ಸುಕ್ಕ ಬೇಕಾಗುವ ಸಾಮಗ್ರಿಗಳು: ಕಡಲೆಕಾಳು ಇನ್ನೂರ ಐವತ್ತು ಗ್ರಾಂ, ತೊಂಡೆಕಾಯಿ ಇನ್ನೂರ ಐವತ್ತು ಗ್ರಾಂ, ತುರಿದ ತೆಂಗಿನಕಾಯಿ ಸ್ವಲ್ಪ, ಅರಿಶಿನ ಪುಡಿ ಅರ್ಧ ಚಮಚ, ಜೀರಿಗೆ ಒಂದು ಟೀ ಚಮಚ, ಧನಿಯಾಕಾಳು ಮೂರು ಟೀ ಚಮಚ, ಬ್ಯಾಡಗಿ ಒಣಮೆಣಸಿನ್ಕಾಯಿ ನಾಲ್ಕರಿಂದ ಐದು, ಬೆಳ್ಳುಳ್ಳಿ ಎಸಳು ಹತ್ತರಿಂದ ಹದಿನೈದು, ಈರುಳ್ಳಿ ಎರಡು, ಸಾಸಿವೆ ಸ್ವಲ್ಪ, ಕರಿಬೇವಿನ ಎಲೆಗಳು ಸ್ವಲ್ಪ, ಕತ್ತರಿಸಿದ ಕೊತ್ತಂಬರಿ ಸ್ವಲ್ಪ, ಫ್ರೀಡಮ್ ಎಣ್ಣೆ ಮೂರು ಟೇಬಲ್ ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು. ಇವತ್ತು ನಾನಿಲ್ಲಿ ಮನೋಲಿ ಅಂತಂದರೆ ತೊಂಡೆಕಾಯಿ ಅಂತ ಹೇಳಿದೆ. ಇದನ್ನು ನಾವು ಹಾಫ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ.
ಓ,
ಹಾಂ, ಏನಿಲ್ಲ, ಜಸ್ಟ್ ಲಿಟಲ್ ಸಾಲ್ಟ್ ಹಾಕ್ಕೊಳ್ಳೋದು.
ಸಾಲ್ಟ್.
ಆಮೇಲೆ ತೊಂಡೆಕಾಯನ್ನು ಒಂದರಲ್ಲಿ ನಾಲ್ಕು ಭಾಗ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋದು.
ಹ್ಞೂ
ಇದನ್ನು ಸ್ವಲ್ಪ ನೀರಿನಲ್ಲಿ ಉಪ್ಪು ಹಾಕ್ಬಿಟ್ಟು ಒಂದು ಹಾಫ್ ಬಾಯ್ಲ್ಡ್ ಅಂತಂದರೆ ಒಂದು five minutes to six minutes ಅಷ್ಟೇ ಇದನ್ನು ಬಾಯ್ಲ್ ಮಾಡಿಕೊಂಡು ಸಪ್ರೇಟಾಗಿ ನೀರನ್ನು ತೆಗೆದ್ಬಿಟ್ಟು ಸಪ್ರೇಟಾಗಿ ಇಟ್ಕೊಂಡ್ಬಿಡೋದು. ಹಾಗೆಯೇ ಇವತ್ತು ಏನು ಇಲ್ಲಿ ಬ್ಲ್ಯಾಕ್ ಚನ್ನ ಅಥವಾ ಕಡಲೆನ ಏನು ಯೂಸ್ ಮಾಡ್ತಾ ಇದ್ದೀನಿ, ಇದನ್ನು ಸಿಕ್ಸ್ ಓವರ್ ನೈಟ್ ಸೋಕ್ ಮಾಡಿರೋದು. ಮತ್ತು ಕುಕ್ಕರ್ನಲ್ಲಿ ಒಂದು ಎರಡು ವಿಸಿಲ್ ಬರೋವರೆಗೂ ಇದನ್ನು ಬೇಯಿಸ್ಕೊಂಡಿದ್ದೀವಿ.
ಸೊ ಇದನ್ನು ಬೇಯಿಸ್ಬೇಕಾದ್ರೂ ಉಪ್ಪು ಹಾಕ್ಕೊಂಡು, ಯೂಶಲಿ ಇದನ್ನು ಉಪ್ಪು ಮತ್ತು ಎಣ್ಣೆ ಕೂಡ ಹಾಕಿ ಬೇಯಿಸ್ತಾರೆ.
ಉಪ್ಪು ಹಾಕ್ಕೊಂಡೇ ಬೇಯಿಸ್ಕೊಂಡಿರ್ತೀವಿ. ಹಾಂ, ಬೇಯಿಸ್ತಾರೆ.
ಸೊ
ಓಕೆ, ಇಲ್ಲಿ ನಾನು ಬರೀ ಉಪ್ಪು ಮತ್ತು ನೀರಿನಲ್ಲಿ ಬೇಯಿಸಿರುವಂಥದ್ದು ಇದು. ಒಂದು ಎರಡು ವಿಸಿಲಷ್ಟು ಮಾಡ್ಕೊಂಡಿದ್ದೀವಿ. ಸೊ it is like ಇಲ್ಲಿ ನೋಡಿ, ನೀವು ನೋಡ್ಬೋದು ಮ್ಯಾಶ್ ಆಗುತ್ತೆ ಇದು.
ಹಾಂ,
ಸೊ ಈ ರೀತಿಯಾಗಿ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ದು ಅರ್ಧ ಕೆಲಸ ಮುಗ್ದಂಗೆ ಅಲ್ವಾ ಹಬ್ಬದ ಟೈಮಲ್ಲಿ.
ಇದೊಂದೇ ದೊಡ್ಡ ರೇಜೆ ಕೆಲಸ ಅಂದರೆ ಅಡುಗೆ ಮಾಡೋದೆ. ಯಾಕಂದರೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ.
ಹೌದು, ಎಕ್ಸಾಕ್ಟ್ಲಿ,
ಅಡುಗೆ ಮಾಡೋದೇ ನಮ್ಗೊಂದು ದೊಡ್ಡ ಹೆಡ್ಡೇಕ್ ಆಗಿರುತ್ತೆ. ಬಟ್ ಈ ಥರ ಸಿಂಪಲ್ ಆಗಿ ನಾವು ಮಾಡ್ಕೊಂಡಾಗ ಮನೇಲಿ ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಊಟ ಮಾಡ್ಬೋದು.
ಹೌದು, ಸೊ ಊಟ ಮಾಡ್ಬೋದು.
ಯಾ,
ಸೊ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ is ಹಾಗೇನೆ ತಿನ್ಬೋದು, ಅನ್ನ ಜೊತೆ, ಸಾರು ಜೊತೆ, ಸಾಂಬಾರ್ ಜೊತೆ ಎಲ್ಲ ಇದನ್ನು ಸೈಡಿಗೆ ನಂಚ್ಕೊಂಡು ತಿನ್ಬೋದು. ಇಲ್ದಿದ್ರೆ ಪಲ್ಯ ಥರ.
ಪಲ್ಯದ ಥರ.
But Mangaloreans they eat it with a neer dosa. Neer dosa, neer dosa any sukka for that matter, neer dosa is the best combination.
Neer dosa. oh ಹಾಂ, Wow,
So ಇವತ್ತು ನೀರು ದೋಸೆ ಇಲ್ಲ, ಬಟ್
ಆ ಇದೇ ಅನ್ಕೊಂಡು ತಿಂತೀನಿ.
ಇದೆ ಅನ್ಕೊಂಡು ತಿಂದ್ಬಿಡಿ. ಓಕೆ, ಸೊ ಫಸ್ಟಿಗೆ ಇವತ್ತು ನಾವು ಟಿ ಟಿ ಕೆ ಪ್ರಾಡಕ್ಟ್ನವರ ಪ್ರೆಸ್ಟೀಜ್ ಈ ಕಡಾಯಿಯನ್ನು ಯೂಸ್ ಮಾಡ್ತಾ ಇದ್ದೀವಿ.
S.
One of the best kadai ಇದು, ಸ್ಟೇನ್ಲೆಸ್ ಸ್ಟೀಲ್ನಲ್ಲಿ ಮಾಡಿರುವಂಥದ್ದು, ಮತ್ತು ಥಿಕ್ ಬಾಟಮ್ಡ್ ಇರುವಂಥ ಒಂದು ಕಡಾಯಿ.
ಹ್ಞೂ ಹ್ಞೂ
ಹಾಗೆಯೇ ಇದರಲ್ಲಿ ಇದು ಏನು ಹೀಟ್ ಏನಿದೆ ಈವನ್ಲಿ ಸ್ಪ್ರೆಡ್ ಆಗುತ್ತೆ.
ಓ,
ಆಮೇಲೆ ಲೆಸ್ ಅಬ್ಸಾರ್ಪ್ಷನ್ ಆಫ್ ಆಯಿಲ್ ಇರೋದ್ರಿಂದ ನೀವು ಸ್ವಲ್ಪ ಎಣ್ಣೆ ಬಳಸಿದ್ರೆ ಸಾಕು, ಕರೆಕ್ಟಾಗಿ ಜಾಸ್ತಿ ಅಡುಗೆನ ಮಾಡ್ಕೊಂಡ್ಬಿಡ್ಬೋದು.
ಸೊ ಇದೊಂಥರ ತುಂಬ ಹೆಲ್ದಿ ಆಗಿರುವಂಥ ಕಡಾಯಿ.
ಹೆಲ್ದಿ ಆಗಿರುವಂಥ ಒಂದು ಕಡಾಯಿ.
ನೈಸ್. ಆ್ಯಂಡ್ ನಾನು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ಥಿಕ್ನೆಸ್ ಜಾಸ್ತಿ ಇರೋದಕ್ಕೆ I think ಇಟ್ಕೊಳ್ಳೋಕ್ಕೂ ನಮಗೆ ಅದು ತೊಂದರೆ ಆಗಲ್ಲ.
ಎಸ್ S ತೊಂದರೆ ಆಗಲ್ಲ, ಜಾಸ್ತಿ ಬೇಗನೆ ಬಿಸಿ ಆಗಲ್ಲ.
Yeah, yes,
Since it's a steel body ಬಿಸಿ ಆಗುತ್ತೆ, but not very soon.
not too much.
Yeah yeah so ಇದನ್ನು ಈಸಿಯಾಗಿ ನೀವು ಹ್ಯಾಂಡಲ್ ಮಾಡ್ಬೋದು.
Yes.
ಸೊ ಒನ್ ಆಫ್ the ಆಮೇಲೆ ಥಿಕ್ ಬಾಟಮ್ ಇರೋದ್ರಿಂದ ತಳ ಹಿಡಿಯಲ್ಲ.
ಹಾಂ ಹಾಂ,
ಸೊ ಈಗ ಇದನ್ನು ಆನ್ ಮಾಡ್ತಾ ಇದ್ದೀನಿ.
ಸೊ ಕಡಾಯಿಯನ್ನು ಆನ್ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಇದು ಪ್ರೆಸ್ಟೀಜ್ ಟ್ರೈ ಪ್ಲೈ ಅಂತ ಹೇಳ್ತಾರೆ. ಸೊ ಥಿಕ್ ಬಾಟಮ್ ಇರೋದ್ರಿಂದ ಮತ್ತು ಥಿಕ್ ಆಗಿದೆ ಎಲ್ಲ, ಸೊ ಈವನ್ಲಿ ಸ್ಪ್ರೆಡ್ ಆಗುತ್ತೆ heat.
ಹ್ಞೂ Yes,
So it is one of the best kadai ಅಂತ ಹೇಳ್ಬೋದು. ನನಗೆ ಸ್ವಲ್ಪ ಎಣ್ಣೆ ಕೊಡ್ತೀರಾ ಅದು?
ಓಕೆ.
ಓಕೆ. ಸೊ ರೂಪಿಕಾ ಅವರೇ, today we are using Freedom refined sunflower oil.
Yes sir.
So one of the healthiest oil. ಇದರಲ್ಲಿ ವೈಟಮಿನ್ ಎ, ಡಿ ಮತ್ತು ಇ ಇದೆ. ಸೊ ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಳಸ್ತಾ ಇದ್ದೀನಿ,
ಅಷ್ಟಕ್ಕೆ ಸಾಕಾಗತ್ತೆ ಸರ್?
ಸಾಕಾಗತ್ತೆ. ಸೊ ಇದರಲ್ಲಿ ಏನಪ್ಪ ಅಂತಂದರೆ ಇವನ್ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನಲ್ಲಿ ಇದು ಕೊಲೆಸ್ಟ್ರಾಲ್ ಮತ್ತು ಟ್ರಾನ್ಸ್ಫ್ಯಾಟ್ ಫ್ರೀ ಇದೆ ಇದು. ಹಾಗೆಯೇ ಜಿಡ್ಡು ಬರಲ್ಲ, ಈ ಎಣ್ಣೆ ಜಿಡ್ಡಿರಲ್ಲ. ಸೊ ಆಮೇಲೆ ಸ್ವಲ್ಪ ಎಣ್ಣೆ ಬಳಸಿದ್ರೆ ಸಾಕು, ಜಾಸ್ತಿ ಅಡುಗೆ ಮಾಡ್ಕೋಬೋದು. So one of the best refined ಆಯಿಲ್ಸ್ನಲ್ಲಿ so Freedom refined sunflower oil. ಎಣ್ಣೆ ಬಿಸಿ ಆಗ್ತಾ ಇದೆ. ಇದಕ್ಕೆ ಮೊಟ್ಟ ಮೊದಲನೇದಾಗಿ ಆ್ಯಸ್ ಯೂಶುವಲ್ ಸೌತ್ ಇಂಡಿಯನ್ನಲ್ಲಿ ರೆಸಿಪಿಯಲ್ಲಿ ಸಾಸಿವೆಯನ್ನು ಹಾಕ್ಕೊಳ್ಳೋದು.
ಸಾಸಿವೆ ಏ
ಇದೇನು ಭಾಳ ಟಫ್ ಆದಂಥ ರೆಸಿಪಿ ಅಲ್ಲ, ಬಟ್ ವೆರಿ ಇಂಟ್ರೆಸ್ಟಿಂಗ್ ರೆಸಿಪಿ, ರುಚಿಯಾಗಿರೋ ರೆಸಿಪಿ.
ತುಂಬ ರುಚಿಯಾಗಿರುವಂಥ ರೆಸಿಪಿ.
ಸೊ ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಾಂ
So let it crackle.
ಹ್ಞೂ ಸೊ ಯೂಶ್ವಲಿ ಒಂದು ಸೇಯಿಂಗ್ ಇರುತ್ತೆ ಸರ್, ಮನೆಯಲ್ಲಿ ಗಂಡು ಮಕ್ಳಿಗೆ ಅಡುಗೆ ಜಾಸ್ತಿ ಬರೋ ಹಂಗಿದ್ರೆ ಗಂಡು ಮಕ್ಕಳೇ ಅಡುಗೆ ಮಾಡ್ತಾರೆ ಅಂತ.
ಹ್ಞೂ ಹಾಂ ಹಾಂ
ಸೊ ನಿಮ್ಮ ಮನೇಲಿ ನೀವೇ ಅಡುಗೆ ಮಾಡೋದಾ?
ಇಲ್ಲ, ಮೋಸ್ಟ್ ಆಫ್ the times ಇಲ್ಲ, ನಮ್ಮ ಮಿಸ್ಸಸ್ ಮಾಡ್ತಾರೆ.
ಹಾಂ.
ಬಟ್ ನಾನು ಸ್ಯಾಟರ್ಡೇ ಸಂಡೇಸ್ ವೀಕೆಂಡಲ್ಲಿ ನಾನು ಮಾಡ್ತೀನಿ definitely.
ಸೊ ವೀಕೆಂಡಲ್ಲಿ ನಿಮ್ಮ ಅಡುಗೆ. Nice,
Even from ಬ್ರೇಕ್ಫಾಸ್ಟಿಂದ ಡಿನ್ನರ್ವರೆಗೂ ನಾನೇ ಮಾಡ್ತೀನಿ.
wow, so nice.
So I love to cook. So since I been a chef so for so long, so <laughs>
Yeah yeah true. So because ಅದಿರುತ್ತೆ, ನಮ್ಮ ಮನೇಲಿ ಯಾವ್ದಾದ್ರು ಒಬ್ರು ಒಬ್ರು ಶೆಫ್ ಇದ್ರೆ ಇಪ್ಪತ್ನಾಲ್ಕು ಗಂಟೆ ಅವರೇ ಅಡುಗೆ ಮಾಡಿ ನಮಗೆ ಬಿಸಿ ಬಿಸಿಯಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹಾಂ <laughs> ತಿನ್ನಿಸ್ಬೇಕಂತ ಅಮ್ಮನ್ ಥರ.
ಆ ಟ್ರೂ.
<laughs> ಓಕೆ, ಸೊ ನೆಕ್ಸ್ಟ್ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ.
ಕರ್ಬೇವಿನ ಸೊಪ್ಪು,
ಸ್ವಲ್ಪ ಉರಿನ ಕಡಿಮೆ ಮಾಡ್ಕೊಂಡಿದ್ದೀನಿ.
ಹ್ಞೂ,
ಹಾಗೆಯೇ ಇದಕ್ಕೆ ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಒಣಮೆಣ್ಸಿನ್ಕಾಯಿ.
ತುಂಡು ಮಾಡಿ, ಬ್ಯಾಡಗಿ ಮೆಣಸಿನ್ಕಾಯಿ ತುಂಡು ಮಾಡಿ ಹಾಕ್ಕೊಳ್ಳೋಣ. ನಾನು ಉರಿಯನ್ನು ಕಡಿಮೆ ಇಟ್ಕೊಂಡಿದ್ದೀನಿ,
ಹಾಂ, ಬೇಗ ಸಿಯಲ್ಲ ಅಂತ ಹೇಳಿ.
ಸೀದ ಸೀದೋಗಲ್ಲ ಅಂತ. ಸೊ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳೋಣ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಕಾಳು. ಹಾಗೆಯೇ ಮೆಂತೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತೆಕಾಳು ಒಂದು ಕಾಲು ಚಮಚ.
ಇದು ಇಂಟ್ರೆಸ್ಟಿಂಗ್ ಆ್ಯಕ್ಚುಲಿ, because ಮೆಂತ್ಯ ಸ್ವಲ್ಪ ಕಹಿ ಬರುತ್ತೆ ಅಂತ.
ಕಹಿ ಬರುತ್ತೆ, ಬಟ್ ಕಡಿಮೆ ಹಾಕಿರ್ತೀನಿ.
ಹಾಂ ಹಾಂ,
ಸೊ it normally ನೀವು ದಕ್ಷಿಣ ಕನ್ನಡ ಅಡುಗೆಗಳಲ್ಲಿ ಮೆಂತೆ is must, ಹೌದು ಮಸ್ಟ್ ಅದು.
ಮೆಂತ್ಯ ಧನಿಯಾ ಕೂಡ. ಹಾಂ
ಸೊ ಈಗ ಇಲ್ಲಿ ಧನಿಯಾ ಕಾಳು ಮೂರು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ.
ಹಾಂ. Any scientific reason behind that ಅಥವಾ ಟೇಸ್ಟ್ ಎನ್ಹ್ಯಾನ್ಸ್ಮೆಂಟ್?
ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ಮತ್ತು ಧನಿಯಾ ಕಾಳು ಯೂಸ್ ಮಾಡೋದ್ರಿಂದ ಅದಕ್ಕೊಂದು ಬಾಡಿ ಸಿಗುತ್ತೆ. So recipe will have wholeness.
Yes.
So ಹಾಗೆ ಈಗ ಧನಿಯಾ ಕಾಳನ್ನು ಹಾಕಿದ ನಂತರ I will add ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದು ಹತ್ತರಿಂದ ಹದಿನೈದು ಎಸಳು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ತುರಿದಂಥ ಕೊಬ್ಬರಿ, ಹಸಿ ತೆಂಗಿನಕಾಯಿ.
So it also plays a main role actually, ಒಂಥರ ಸ್ವೀಟ್ನೆಸ್ಸು, ಆ ಫ್ರೆಶ್ ಫೀಲು.
Main role, main role. ಹೌದು, ಯಾ.
ಯಾ,
ಸೊ ಈಗ ಇದನ್ನೆಲ್ಲ ಹಾಕಿದ ನಂತರ
ಯಾಕಂದರೆ ನಮ್ಮ ಮನೇಲಿ ಕಾಯಿ ಇಲ್ಲದೆ ಯಾವ ಅಡುಗೆನೂ ಆಗೋದೇ ಇಲ್ಲ.
ಅಡುಗೆನೂ ಮಾಡಲ್ಲ. ನೀವು ಶಿವಮೊಗ್ಗದವರಲ್ವಾ?
ಹೌದು, ಅದಕ್ಕೆ.
ಓಕೆ, ಸಾಗರ ಶಿವಮೊಗ್ಗದಲ್ಲಿ ಬೇಕೇ ಬೇಕು, must and should.
Yes, must and should.
So ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರ್ಶಿನದ ಪುಡಿ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೆಸಿಪಿನ ನೋಡ್ಕೊಳ್ಳಿ, ಭಾಳ ಇಂಟ್ರೆಸ್ಟಿಂಗ್ ಆದಂಥ ರೆಸಿಪಿ. ಸೊ ಇವೆಲ್ಲವನ್ನು ತಿಳಿ ಕಂದು ಬಣ್ಣ ಬರೋವರೆಗೂ ನಾವು ಹುರ್ಕೊಳ್ಬೇಕು.
ಒಗ್ಗರಣೆ ಅಂದರೆ ಬರೀ ಸಾಸಿವೆ, ಜೀರಿಗೆ ಮತ್ತು ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಮಾತ್ರ ನಮಗೆ ಎಂಡಾಗಿತ್ತು.
ಹಾಂ,
ಆದರೆ ಇವತ್ತು ನಾನು ಕಲ್ತಿದ್ದು ಧನಿಯಾ ಮತ್ತು ಮೆಂತ್ಯ ಕೂಡ.
ಮೆಂತೆಕಾಳು, ಎಸ್, ಅದು ಒಂಥರ ಒಳ್ಳೆ ಫ್ಲೇವರ್ ಸಿಗುತ್ತೆ ನಿಮಗೆ.
ಎಸ್,
ನೀವು ಇದನ್ನು ಈಗ ನಾವು anyhow we are going to grind this, so ಒಳ್ಳೆ ಫ್ಲೇವರ್ ಸಿಗುತ್ತೆ.
ಹಾಂ ಹಾಂ ಗ್ರೈಂಡ್ ಮಾಡೋದಾ?
ಹಾಂ, ಗ್ರೈಂಡ್ ಮಾಡ್ತೀವಿ ಇದನ್ನು.
ಓಹೋ, ಓ ನೈಸ್.
ಸೊ ಅದನ್ನು ಮಸಾಲ ಪೇಸ್ಟ್ ಥರ ರೆಡಿ ಆಗುತ್ತೆ.
ಓ,
So then I will tell you what to do.
ನೀವು ಆಬ್ವಿಯಸ್ಲಿ ನಾನ್ ವೆಜ್ ಮಾಡ್ತೀರಂದ್ರೆ ನಾನ್ ವೆಜ್ ಒಂದು ಹೆಜ್ಜೆ ಮುಂದೆ ನಿಮ್ಗೆ ಇಷ್ಟ ಆಗೇ ಆಗಿರುತ್ತೆ.
<laughs> Yes,
but ವೆಜ್ಜಲ್ಲಿ ಬೆಸ್ಟ್ ನೀವು ನೀವು ಟ್ರೈ ಮಾಡಿದಂಥ ಒಂದು ರೆಸಿಪಿ ಅಂದರೆ?
ಬೆಸ್ಟ್ ಅಂತಂದರೆ ವೆಜ್ನಲ್ಲಿ ನನಗೆ ಈ ಮಗ್ಗೆಕಾಯಿ ಅಂತ ಹೇಳ್ತಾರೆ ಗೊತ್ತಾ, ಮಂಗಳೂರು ಸೌತೆಕಾಯಿ.
ಹಾಂ ಹಾಂ ಹಾಂ
ಮಂಗಳೂರು ಸೌತೆಕಾಯ್ದು ಒಂದು ಹುಳಿ ಮಾಡ್ತಾರೆ, ಮೊಸರು ಹಾಕ್ಬಿಟ್ಟು ಮಾಡ್ತಾರೆ.
ಮೊಸರು ಹಾಕಿ.
ಮೊಸರು ಮತ್ತು ತೆಂಗಿನ ತುರಿ ಹಾಕ್ಬಿಟ್ಟು ಮಾಡ್ತಾರೆ.
ಓ,
ಓ, ಸೂಪರಾಗಿರುತ್ತೆ. ಅದನ್ನು ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಬ್ಯಾಟಿಂಗ್ ಹೊಡಿತಾ ಇದ್ದರೆ ಸೂಪರ್.
ಮಂಗಳೂರು ಸೌತೆಕಾಯಿ ಅಂದರೆ ಒಂಥರ ನಮಗೆ ಲಾಸ್ಟ್ ಆಪ್ಷನ್, ಯಾವ್ದಾದ್ರು ಕಡಿಮೆಗೆ ಸಿಕ್ಕಿದ್ರೆ ಅಥವಾ ನಮಗೆಲ್ಲ ಪಂಕ್ತಿಗೆ ಒಂದು ಸಮವಾಗಿರ್ಬೇಕಾದ್ರೆ ಅದು ನಿಭಾಯಿಸ್ಬೇಕಾದ್ರೆ ಮಾಡುವಂಥದ್ದು ಅಂದ್ಕೊಂಡ್ವಿ.
<laughs> ಹಾಗಂತೇಳಿ ಇಲ್ಲ, ಮಂಗಳೂರಿನಲ್ಲಿ ಅಂತೂ ನೀವು ನಿಜವಾಗ್ಲೂ ಹೇಳ್ತಾ ಇದ್ರೆ ಮಜ್ಜಿಗೆ ಹುಳಿ ಥರನೇ ಮಾಡ್ತೀವಿ, ಬಟ್ ಸ್ವಲ್ಪ ಥಿಕ್ಕಾಗಿ ಬರುತ್ತದು.
ಆದರೆ ಮೊಸರು ಹಾಕಿ ಅದು ಮಜ್ಜಿಗೆ ಹುಳಿ ಥರ. ಹಾಂ ಹಾಂ,
ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಸವಿತಾ ಇದ್ದರೆ ಅದ್ಭುತ.
ಒಳ್ಳೆ ಟೈಮಲ್ಲಿ ನೀವು ರೆಸಿಪೀಸ್ ಹೇಳ್ತಾರೆ, ಬಾಯಲ್ಲಿ ನೀರು ಬರ್ತಾ ಇದೆ.
<laughs> ಎಸ್, <laughs> ಈಗ ಇಲ್ಲಿ ಇದು ಫ್ರೈ ಆಗಿದೆ.
ಸೊ ಸೊ ಗೋಲ್ಡನ್ ಬ್ರೌನ್ ಬರೋವರೆಗೂ ಒಂದು ಸ್ವಲ್ಪ.
ಲೈಟಾಗಿ, ಅಂದರೆ ತುರಿದಂಥ ತೆಂಗಿನಕಾಯಿ ಹಾಕಿರ್ತೀವಲ್ಲ, ಸೊ ಅದನ್ನು ಸ್ವಲ್ಪ ಲೈಟ್ ಬ್ರೌನ್ ಆಗಬೇಕು, ಜಾಸ್ತಿ ಬ್ರೌನ್ ಮಾಡ್ಕೋಬಾರ್ದು.
ಹ್ಞೂ ಹಾಂ ಹಾಂ
ಸೊ ಇಲ್ಲಿ ಈ ಟೈಮಲ್ಲಿ ನಿಮ್ಗೆ ಏನಾದರೂ ಮತ್ತೆ ಒಂದು ಸ್ವಲ್ಪ ಖಾರಕ್ಕೆ ಏನಾದರೂ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೊಳ್ಬೋದು.
ಮಿಕ್ಸ್ ಮಾಡ್ತೀವಿ.
ಸೊ ನಾನು ಇನ್ನೊಂದು ಎರಡು ಹಾಕ್ಕೊಳ್ತಾ ಇದ್ದೀನಿ, ಸಿನ್ಸ್ it is only ಖಾರ ಇರಲ್ಲ, ಕಲರ್ ಇರೋದು ಹಾಂ ಹಾಕ್ತಾ ಇಲ್ಲ.
ಹಾಂ, ಬೇರೆ ಇನ್ನೇನು ನಾವು ಖಾರದ ಪುಡಿ ಏನು ಹಾಕ್ತಾ ಇರೋದ್ರಿಂದ
ಸೊ ಇದನ್ನು ನೀವು ಹಾಕ್ಕೊಳ್ಬೋದು ಈ ರೀತಿ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಕೊನೆಯದಾಗಿ ಇದಕ್ಕೆ ಒಗ್ಗರಣೆ ಕೂಡ ಹಾಕ್ತಾರೆ.
ಹಾಂ ಹಸಿ ಮೆಣಸಿನ್ಕಾಯಲ್ಲೂ ಕೂಡ ಒಗ್ಗರಣೆ ಹಾಕಿ.
ಹಾಂ ಹಾಂ ಒಗ್ಗರಣೆ ಹಾಕ್ತಾರೆ. ಸೊ ಇಲ್ಲಿ ನಾನು ಸ್ವಲ್ಪ ಹಟ್ಕೆ ಅಂತ ಹೇಳ್ತಾರಲ್ಲ, ಸ್ವಲ್ಪ ಡಿಫ್ರೆಂಟ್ ಮಾಡ್ತಾ ಇದ್ದೀನಿ.
ಎಸ್,
Not an usual procedure ಪ್ರಕಾರ ಇಲ್ಲ ಇದು. ಸೊ ಬಟ್ ಇದೇನು ನಾನು ರೆಸಿಪಿ ಮಾಡ್ತಾ ಇದ್ದೀನಿ, it's almost the same recipe of what Mangaloreans do.
ಹ್ಞೂ
Yeah, so ಈಗ ಇಲ್ಲಿ ಇದು ನಾವು ಫ್ರೈ ಮಾಡ್ಕೊಂಡಿದ್ದೀವಿ, ಆಫ್ ಮಾಡ್ತಾ ಇದ್ದೀನಿ.
Yeah, because cooking is an art ಅಂತ ಹೇಳಿದ್ದು. ಸೊ I think ಇದೆಲ್ಲ ಮಾಡೋ ಪ್ರೊಸೀಜರ್ ಮೇಲೇನೆ.
ಎಕ್ಸಾಕ್ಟ್ಲಿ,
ಸೊ ನಾವು ಎಷ್ಟು ಎಂಜಾಯ್ ಮಾಡ್ತೀವೋ ಏನೋ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಆ್ಯಂಡ್ ಮಾಡೋ ಪ್ರೊಸೀಜರ್ ಕೂಡ ಅದೊಂದು ಏನೋ ಆರ್ಟ್ ಅಂತ ಹೇಳ್ತೀವಲ್ಲ.
yes yes art <laughs> yes.
ಯಾ,
So ಇದನ್ನು ಈಗ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಸೊ ಇದೇ ಸಮಯದಲ್ಲಿ ನಮ್ಮ ಸ್ಪಾನ್ಸರ್ಸನ್ನು ಸ್ವಲ್ಪ ನೆನ್ಪು ಮಾಡ್ಕೊಳ್ಳೋಣ. ನೀವು ಅಡುಗೆ ಮಾಡಲು ಫ್ರೀಡಮ್ ಆಯಿಲ್ ಬಳಸ್ತಿದ್ದೀರಿ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಿ ಅಂತಾನೆ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಇದು ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಆಯಿಲ್. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡೋದರ ಜೊತೆಗೆ ನೀವು ಮಾಡೋ ಅಡಿಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಆ್ಯಂಡ್ ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಅಡುಗೆ ಎಣ್ಣೆ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ ಬಳಸಿಕೊಂಡು ಅಡುಗೆ ಮಾಡ್ತಿದ್ರೆ ಈ ಕೆಲಸ ನಿಮಗೆ ಕಷ್ಟವೇ ಅನ್ಸಲ್ಲ. ನಿಮ್ಮಂತೆ ಇವು ಕೂಡ ಸ್ಮಾರ್ಟರ್ ಆ್ಯಂಡ್ ಫಾಸ್ಟರ್, ಅಂದರೆ ಎಲ್ಲ ಫಟಾಫಟ್ ಆಗಿ ಮುಗಿಬೇಕು ಅನ್ನೋ ನಮ್ಮ ಈ ಲೈಫ್ ಸ್ಟೈಲ್ಗೆ ಪರ್ಫೆಕ್ಟ್ ಅಪ್ಲಯನ್ಸಸ್ ಇವು. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರೋ ಈ ಅಪ್ಲಯನ್ಸಸ್ ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗುವಂತಿವೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಇವು ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಇವುಗಳನ್ನು ಸ್ಟೈಲಿಶ್ ಆಗಿ ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೀಜ್ನ ಅಪ್ಲಯನ್ಸಸ್ ಬಳಸಿಕೊಂಡೇ ಈ ಅಡುಗೆಯನ್ನು ಮಾಡುತ್ತಿದ್ದೇನೆ. ಅಡುಗೆ ಅನಿಲ ಸಿಲಿಂಡರ್ ಹೊರತುಪಡಿಸಿ ಬೆಂಕಿ ಹತ್ತಲು ಕಾರಣವಾಗಬಹುದಾದ ಬೇರೆ ಯಾವುದೇ ವಸ್ತುವನ್ನು ಅಡುಗೆ ಮನೆಯಲ್ಲಿ ಇಡಬೇಡಿ. ಸ್ಟೋವ್ ಅನ್ನು ಎಲ್ ಪಿ ಜಿ ಸಿಲಿಂಡರ್ಗಿಂತ ಕನಿಷ್ಠ ಆರು ಇಂಚು ಎತ್ತರದಲ್ಲಿ ರಭಸವಾಗಿ ಗಾಳಿ ಬೀಸುವ ಸ್ಥಳದಿಂದ ದೂರದಲ್ಲಿ ಇಡಿ. ಬಳಕೆಯ ನಂತರ ಅಥವಾ ಹೊರಗೆ ಹೋಗುವಾಗ ಸ್ಟೌವ್ ನಾಬನ್ನು ಮತ್ತು ರೆಗ್ಯುಲೇಟರ್ನ ಆಫ್ ಮಾಡಿ. ನಿಮ್ಮ ಸೇಫ್ಟಿಗಾಗಿ ಸುರಕ್ಷಾ ಎಲ್ ಪಿ ಜಿ ಪೈಪನ್ನು ಪ್ರತಿ ಐದು ವರ್ಷಕ್ಕೊಮ್ಮೆ ಬದಲಿಸಿ. ಗ್ಯಾಸ್ ಲೀಕೇಜ್ ಆಗ್ತಿದ್ರೆ ಸಿಲಿಂಡರ್ನ ಸೇಫ್ಟಿ ನಾಬ್ ಮುಚ್ಚಿ ತಕ್ಷಣ ನಿಮ್ಮ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ನ ಸಂಪರ್ಕಿಸಿ ಅಥವಾ ಒನ್ ನೈನ್ ಜೀರೋ ಸಿಕ್ಸ್ ಹೆಲ್ಪ್ಲೈನ್ಗೆ ಕರೆ ಮಾಡಿ. ಸೊ ಈಗ ಇಲ್ಲಿ ಎಲ್ಲ ನಾವು ಹುರ್ಕೊಂಡಿರೋ ಮಸಾಲೆ ಎಲ್ಲ ತಣ್ಣಗಾಗಿದೆ.
ರೆಡಿಯಾಗಿದೆ,
ಸೊ ಒಂದು ಮಿಕ್ಸಿ ಜಾರು ಕೊಡಿ ರೂಪಿಕಾ ಅವರೇ.
ಸಾಕಲ್ಲ ಇದು.
ಎಸ್, ಸೊ ಈ ಈ ಒಂದು ಮಿಕ್ಸಿ ಜಾರ್ ಏನಿದೆ ಇದು ಸ್ಪೆಷಲ್. ಯಾಕಪ್ಪ ಅಂದರೆ ಇದು ಟಿ ಟಿ ಕೆ ಪ್ರಾಡಕ್ಟ್ಸ್ ಪ್ರೆಸ್ಟೀಜ್ನವ್ರದ್ದು. ಯಾಕೆ ಸ್ಪೆಷಲ್ ಅಂತಂದರೆ ಇದರಲ್ಲಿ ಯೂಸ್ ಮಾಡಿರೋವಂಥ ಬ್ಲೇಡ್ಸ್ ಏನಿದೆ ಸ್ಟೇನ್ಲೆಸ್ ಸ್ಟೀಲ್ದು ಮತ್ತು ವೆರಿ ಶಾರ್ಪ್. ಒಂದು ಸಾರಿ ನೀವು ಇದನ್ನು ಗ್ರೈಂಡರ್ಗೆ ಹಾಕಿದರೆ ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ನುಣ್ಣಗೆ ರುಬ್ಕೊಡುತ್ತೆ. ಸೊ ಎಲ್ಲನೂ ಬೇಗ ಆಗುತ್ತೆ.
ಸೊ ಎಲ್ಲನೂ ಬೇಗ ಆಗತ್ತೆ ಕೆಲಸ.
So and above all Prestige ಅಂದ್ರೇ ಒಂದು ಟ್ರಸ್ಟೆಡ್ ನೇಮ್ ಅದು ಟಿ ಟಿ ಕೆ ಅವ್ರದ್ದು.
S.
So one of the best products. So ಅದನ್ನು ನಾವು ಇವತ್ತಿಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಸೊ ಈಗ ನಾನು ಹುರಿದ್ಕೊಂಡಿರುವಂಥ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ.
ಸೊ ಈ ಮೆಥಡ್ ನೋಡ್ತಾ ಇದ್ರೆ ನನಗೆ ಬೇಗ ಯಾವಾಗ ಆಗತ್ತೆ ಅಂತ ಕಾಯ್ತಾ ಇದ್ದೀನಿ ನಾನು.
ಕಾಯ್ತಾ ಓಕೆ. ಸೊ ಫಸ್ಟ್ ಇದನ್ನು ಒಂದು ರೌಂಡ್ ರುಬ್ಕೊಳ್ಳೋಣ, ಅದಾದಮೇಲೆ ನೀರು ಹಾಕೊಳ್ಳೋಣ.
ಹಾಂ, ಓ ಓಕೆ.
ಮೊದಲೇ ನೀರು ಹಾಕಿಬಿಟ್ರೆ ಅದು ಸರಿಯಾಗಿ ಗ್ರೈಂಡ್ ಆಗಲ್ಲ.
ಹಾಂ,
ಸೊ ಫಸ್ಟ್ ಒಂದು ಸರಿ ಸ್ವಲ್ಪ ಒಂದು ರೌಂಡ್ ಹೊಡ್ಕೊಂಡು ಆಮೇಲೆ ನೀರು ಹಾಕ್ಕೊಳ್ಳೋಣ.
ಇವಾಗ ನನ್ನ ತಾಯಿ ಜ್ಞಾಪಕ ಬರ್ತಾರೆ, ಯಾಕಂದರೆ ಇದೇ ಟಿಪ್ನ ನಾನು ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ ಹೇಳೋರು, ಒಂದ್ಸಲಿ ಏನೇ ಇದ್ರೂ ಗ್ರೈಂಡ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಳ್ಬೇಕು ಅಂತ.
ಹಾಂ, ಓಕೆ, ನೀರು ಹಾಕು ಅಂತ ಹೇಳಿ. ಓಕೆ, ಸಾಕು. ಹ್ಞೂ ಈಗ ನೀರು ಹಾಕ್ಕೊಳ್ಳಿ.
ಹ್ಞೂ.
ಒಂದೇನು ಆಲ್ಮೋಸ್ಟ್ ಅಬೌಟ್ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ಳಿ.
ಆಹಾ, ಎಷ್ಟು ಒಳ್ಳೆ ಘಮ ಬರ್ತಾ ಇದೆ ಅಂದರೆ.
<laughs> ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದ್ರೆ ಪೇಸ್ಟ್ ಆಗಬೇಕದು.
ಹಾಂ, ಈಗ
ಇನ್ನೊಂದು ಸ್ವಲ್ಪ ಹಾಕಿ. ಎಸ್, ಸಾಕು.
ಸೊ ಆ ಧನ್ಯಾ ಹಾಕಿರೋದಕ್ಕೆ ಈಗ ಏನು ಅರೋಮಾ.
ಸ್ಮೆಲ್ ಒಳ್ಳೆ ಗಮ್ ಅಂತ ಇದೆ.
ಹೌದು, ಯಾ,
ಹಾಂ ನೋಡಿ, ಜಾಸ್ತಿ ಪೇಸ್ಟ್ ಆಗಿರಬಾರ್ದು, ಸ್ವಲ್ಪ ತರಿ ತರಿ ಇದ್ದರೆ, ಯಾಕಂದರೆ ಸುಕ್ಕ ಅಲ್ವಾ ಇದು, ಸೊ ಅದು ಸ್ವಲ್ಪ ನಿಮಗೆ ಬಾಯಲ್ಲಿ ಸಿಗಬೇಕು ಅಷ್ಟೇ.
ಎಸ್. ಹ್ಞೂ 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 ಬಾಯಿಗೆ ಸಿಗಬೇಕು. ಯಾ.
ಸೊ ಈ ರೀತಿಯಾಗಿ ವೀಕ್ಷಕರೇ ರೆಡಿಯಾಗಿದೆ, ಸೂಪರಾಗಿ ತರಿ ತರಿಯಾಗಿ ಪೇಸ್ಟ್ ಆಗಿದೆ. ಸೊ ಇದನ್ನು ಈಗ ಬದಿಗೆ ಇಟ್ಕೊಂಬಿಡ.
ಸೊ ಅಡುಗೆ ನಾನು ಚೆನ್ನಾಗಿ ಮಾಡಿದ್ದೀನಿ ಇವಾಗ.
ಎಸ್, ಗ್ರೈಂಡಿಂಗ್ ಚೆನ್ನಾಗಿದೆ,
ಚೆನ್ನಾಗಿ ನೋನು ರುಬ್ಬಿದ್ದೀನಿ ನಾನು.
ರುಬ್ಬಿದ್ದೀರಾ? ಓಕೆ, ಸೊ ಅದೇ ಬಾಣಲೆನ ಯೂಸ್ ಮಾಡ್ತಾ ಇದ್ದೀನಿ.
ಓಕೆ,
ಸೊ ಇದನ್ನು ಫಸ್ಟ್ ಆನ್ ಮಾಡ್ಕೊಳ್ತಾ ಇದ್ದೀನಿ ಕಡಾಯಿನ,
ನೀವು ಹೇಳಿದ ಕರೆಕ್ಟು, because ಜಿಡ್ಡು ಒಂದು ಚೂರು ಉಳಿದಿಲ್ಲ.
ಉಳ್ದಿಲ್ಲ.
ಯಾ.
ಸೊ ಹಾಗೆ. ಸೊ ಈಗ ಜಸ್ಟ್ ನಾವು ಒನ್ ಟೇಬಲ್ ಸ್ಪೂನ್ ಅಷ್ಟೇ ಆಯಿಲ್ ಯೂಸ್ ಮಾಡ್ಕೊಳ್ಳೋಣ, ಯಾಕಂದರೆ ಆಲ್ರೆಡಿ ನಾವು ಫ್ರೈ ಮಾಡ್ಕೊಳ್ಳುವಾಗ ಒಂದು ಎರಡು ಟೇಬಲ್ ಸ್ಪೂನ್ ಯೂಸ್ ಮಾಡ್ಕೊಂಡಿದ್ವಿ. ಸೊ ಈಗ just we will use one tablespoon of Freedom refined sunflower oil, which contains vitamin A, D and E. <laughs> ಮತ್ತೆ ನಾವು ಕೆಲವೊಂದು ಐಟಮ್ಸ್ಗಳನ್ನು ರಿಪೀಟೆಡ್ಲಿ ಏನು ಮತ್ತೆ ಅದರಲ್ಲಿ ಹಾಕಿದ್ವಿ, ಈಗ ಅದು ರಿಪೀಟಾಗಿ ಹಾಕ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಸೊ ಇಲ್ಲಿ ಎಣ್ಣೆ ಬಿಸಿ ಆದಂಗಿದೆ, ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಜಾಸ್ತಿ ಬೇಡ. ಹಾಗೆಯೇ ಒಂಚೂರು ಜೀರಿಗೆ, ಜಾಸ್ತಿ ಇಲ್ಲ ನೋಡಿ, ಪಿಂಚ್ ಆಫ್ ಜೀರಿಗೆ.
ಹಾಂ
ಹಾಗೆಯೇ ಒಂದೆರಡು ಮೂರು ಎಸಳು ಬೆಳ್ಳುಳ್ಳಿ. ಈಗ ಇದಕ್ಕೆ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ.
ಹಾಂ
ಸೊ ಇದನ್ನು ಆದಷ್ಟು ಹೆಚ್ಚಿನ ಉರಿಯಲ್ಲಿನೇ ತಿಳಿ ಕಂದು ಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಇಲ್ಲಿ ತಿಳಿ ಕಂದು ಬಣ್ಣಕ್ಕೆ ಬಂದಿದೆ ಈರುಳ್ಳಿ, ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ.
ಹ್ಞೂ
ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಕಡಲೆಯನ್ನು ಹಾಕೊಳ್ಳೋಣ.
ಹ್ಞೂ
ನಮ್ಗೆ ಎಷ್ಟು ಬೇಕೋ ಅಷ್ಟು, ಇಷ್ಟು ಹಾಕ್ಬೇಕಂತೇಳಿಲ್ಲ.
ಹ್ಞೂ ಹಾಂ, ಅಡುಗೆ ಘಮ ಅಂತೂ ಅದ್ಭುತವಾಗಿ ಬರ್ತದೆ ಸರ್. It's like
<laughs> so ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ನೋಡ್ತಾ ಇರ್ಬೋದು ನೀವು, ಹೆಚ್ಚಿನ ಉರಿಯಲ್ಲೇ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೀನಿ.
ಹೌದು.
ಈಗ ನಾವು ಮೊದಲೇ ನಾನು ಹೇಳಿದ್ನಲ್ಲ ಬಾಯ್ಲ್ ಮಾಡಿ ಇಟ್ಕೊಂಡಿರೋವಂಥ ತೊಂಡೆಕಾಯಿ, ಇದನ್ನು ಹಾಕೊಂಡ್ಬಿಡೋಣ. ಈಗ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಮಂಗಳೂರಲ್ಲಿ ಸ್ವಲ್ಪ ಜಾಸ್ತಿ ತೊಂಡೆಕಾಯಿ ಅದೆಲ್ಲ ಯೂಸ್ ಮಾಡೋದು.
ಯೂಸ್ ಮಾಡ್ತಾರೆ,
ಯಾ, ಅದು ಮೋಸ್ಟ್ಲಿ ವಾತಾವರಣಕ್ಕೆ ಹೊಂದತ್ತೆ ಅಂತ.
ಹಾಂ, ಸೂಟ್ ಆಗುತ್ತೆ
ಯಾ, ಅದು ಮತ್ತು ಮಂಗಳೂರು ಸೌತೆಕಾಯಿ ಕೂಡ.
ಮಂಗಳೂರು ಸೌತೆಕಾಯಿ ಕೂಡ. ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಈಗ ಇದನ್ನು just we have sauteed it. ನೀವು ರುಬ್ಕೊಟ್ಟಿರುವಂಥ ಮಸಾಲೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ,
ಯಾ, ನಾನು ಚೆನ್ನಾಗಿ ರುಬ್ಬಿರೋ ಮಸಾಲೆನ.
ರುಬ್ಬ ಹಾಕ್ತಾ ಇದ್ದೀನಿ.
So I think this is the king maker ಅಂತ ಹೇಳ್ಬೋದು ಈ ಗ್ರೇವಿ.
ಹಾಂ, ಗ್ರೇವಿ ಇದಕ್ಕೆ ಈಗ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಒಂದು ಅರ್ಧ ಲೋಟ ಹಾಕಿ, ಇನ್ನೊಂದು ಸ್ವಲ್ಪ, ಹಾಂ ಸಾಕು. ಸೊ ಈ ನೀರನ್ನು ಇದಕ್ಕೆ ಹಾಕ್ಕೊಂಬಿಡೋಣ, ಜಾಸ್ತಿ ಇಲ್ಲ, ಬರೀ ಅರ್ಧ ಲೋಟ.
ಹಾಂ,
ಸೊ ಇಷ್ಟೇ ಹಾಕಿದರೆ ಸಾಕು. ಸೊ ರೂಪಿಕಾ ಅವರೇ, ಈಗ ಮಸಾಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆಯನ್ನು ಇದಕ್ಕೆ ಹಾಕಿದ್ದೀವಿ.
ಎಸ್ ಸರ್.
ಈಗ ಮಧ್ಯಮ ಉರಿಯಲ್ಲೇ ಇಟ್ಕೊಂಡಿದ್ದೀನಿ. ಸೊ ಮುಖ್ಯವಾದಂಥ ಇಂಗ್ರೀಡಿಯೆಂಟ್ ಈಗ ಹಾಕಬೇಕಾಗಿರೋದು ಅದು ಉಪ್ಪು.
ಹ್ಞೂ,
<laughs> ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಡೋಣ.
ಯಾಕಂದರೆ ನಾವು ಬೇಯಿಸ್ಕೋಬೇಕಾದ್ರೆ ಆಲ್ರೆಡಿ ಉಪ್ಪು ಹಾಕಿದ್ರಿಂದ.
ಹಾಕಿರ್ತೀವಿ, ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ ಅಷ್ಟೆ. ಈಗ ಇದನ್ನು ಹೆಚ್ಚಿನ ಉರಿಯಲ್ಲಿ, ಇದಕ್ಕೆ ಲಿಡ್ ಕವರ್ ಮಾಡೋಂಗಿಲ್ಲ, ಯಾಕಂದರೆ ಮತ್ತೆ ತೊಂಡೆಕಾಯಿ ಎಲ್ಲ ಜಾಸ್ತಿ ಬೆಂದಂಗೆ ಆಗ್ಬಿಡುತ್ತೆ. ಆ ಕ್ರಂಚಿನೆಸ್ ಬೇಕಾಗುತ್ತೆ ನಮಗೆ.
ಹೌದು,
ಆಮೇಲೆ ಸ್ವಲ್ಪ ಲಿಟಲ್ ಆ ಗ್ರೇವಿ ಲೈಟಾಗಿ, ಜಾಸ್ತಿ ಇರಬಾರ್ದು.
ಹಾಂ, ಎಸ್,
ಸೊ ನೀವು ನೋಡ್ತಾ ಇರ್ಬೋದು, ಹೆಚ್ಚಿನ ಉರಿಯಲ್ಲೇ ನಾನು ಇದನ್ನು ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ,
ಸೊ ಘಮ ಬರ್ತಾ ಇದೆಯಾ ನಿಮಗೆ?
Yes sir,
so Deepavali ಹಬ್ಬದ ಸ್ಪೆಷಲ್ ಮನೋಲಿ ಕಡಲೆ ಸುಕ್ಕಾ ಮಸಾಲ ರೆಡಿ ಆಗ್ತಾ ಇದೆ.
ಖಂಡಿತ. ಯಾ,
ಸೊ ಇದನ್ನು ನೀವು ಪೂರಿ ಜೊತೆ it's a very good combination. ನಾನು ಮೊದಲೇ ಹೇಳಿದಾಗೆ ನೀರು ದೋಸೆ is ultimate ಇದ್ರ ಜೊತೆ.
ಎಸ್,
ಸೊ ಟ್ರೈ ಮಾಡಿ ಮನೆಯಲ್ಲಿ ನೀವು ನೀವು ಕೂಡ. ಸೊ ಹಬ್ಬದ ವಾತಾವರಣ ಇತ್ತು ಅಂತಂದರೆ ನಿಮ್ಮ ಮನೆಯಲ್ಲಿ ಏನು ಸ್ಪೆಷಲಾಗಿ ಸ್ವೀಟ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಮತ್ತು ನೀವು ಏನಾದರೂ ಸ್ಪೆಷಲಾಗಿ ಮಾಡ್ತೀರಾ ಅಡುಗೆ, ಅಥವಾ ಅಮ್ಮ ಮಾಡ್ತಾರೆ?
ಯಾ, ನಮ್ಮ ಮನೆಯಲ್ಲಿ ಏ ಒಂಥರ ಏನು, ನಮ್ಮಮ್ಮ ಮೈನ್ ಶೆಫ್ ಇದ್ದಂಗೆ, ನಾವು ಅವ್ರಿಗೆ ಅಸಿಸ್ಟೆಂಟ್ ಆಗಿ.
<laughs>
ಬಟ್ ಯೂಶಲಿ ಎಲ್ಲ ಅಡುಗೆನೂ ಮಾಡ್ತೀನಿ.
ಓಕೆ
ನಮ್ಮನೆ ಕಡೆ ಯೂಶಲಿ ಮಜ್ಜಿಗೆ ಹುಳಿ ಫೇಮಸ್ಸು, ಮತ್ತು ನುಚ್ಚುನುಂಡೆ ಅಂತ ಅದೊಂಥರ, ಎಸ್, ತುಂಬಾ ಇಷ್ಟ ಅದು.
ಓಕೆ, ನುಚ್ಚುನುಂಡೆ ಗೊತ್ತು, ಸ್ಟೀಮ್ಡ್. ಯಾ, ಹ್ಞೂ, ಹಾಂ, ಹಾಲ್ಬಾಯ್
ಮತ್ತು ಹಾಲ್ಬಾಯಿ, ಹಾಲ್ಬಾಯಿ ಮತ್ತು ಗಸಗಸೆ ಪಾಯಸ ಮ್ಯಾಂಡೇಟ್ರಿ ನಮ್ಮ ಮನೆಯಲ್ಲಿ.
ಹಾಲ್ಬಾಯ್ ಮಾಡಬೇಕಂದ್ರೆ ತುಂಬ ಟೈಮ್ ತೊಗೊಳುತ್ತೆ. You require lot of patience.
ಹಾಂ, ಸ್ವಲ್ಪ ದೊಡ್ಡ, Yes yes, but ಗಸಗಸೆ ಪಾಯಸ, ನುಚ್ಚುನುಂಡೆ ಒಂಥರ ನಮ್ಮ ಸ್ಟ್ಯಾಗ್ನೆಂಟ್ ಫುಡ್ ಅದು.
Yeah, okay okay. ಈಗ ದೀಪಾವಳಿ ಹಬ್ಬ ಅಂದಾಗ ನೀವು ಏನು ಸ್ಪೆಷಲ್ ಆಗಿ
ದೀಪಾವಳಿ ಹಬ್ಬ ಅಂದಾಗ ನಮಗೆ ಮಾಮೂಲಿ ನಾವು ಚಕ್ಲಿ ಅದೆಲ್ಲನೂ ಎಲ್ಲ ಥರದ್ದು ನಾವು ನಿಪ್ಪಟ್ಟು, ಎಸ್, ಆ ಥರ ಎಲ್ಲನೂ ಅಡುಗೆ.
ಎಲ್ಲ ಮಾಡ್ತೀರಿ? ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ ಎಲ್ಲ. ಓ ವಂಡರ್ಫುಲ್. ಸೊ ನಿಮ್ಮ ಮನೆಗೆ ಬರ್ಬೇಕು ನಾನು.
ಖಂಡಿತ ಸರ್, ಬಟ್ ಸ್ವಲ್ಪ ಭಯ ಆಗತ್ತೆ ನೀವು ಬಂದರೆ, ಬಟ್ ಖಂಡಿತ ಒಳ್ಳೆ ಅಡುಗೆ ಮಾಡಂತೂ ಹಾಕ್ತೀನಿ.
ಅಯ್ಯೋ ದೇವರು.
ಡೆಫಿನೆಟ್ಲಿ. ಸೊ ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, you have got a food knowledge.
Thank you. Oh thank you. Yes. <laughs> ಇಲ್ಲ, ಅದು ನನಗೆ ಅಮ್ಮನೇ ತುಂಬ ಚಿಕ್ಕ ವಯಸ್ಸಿಂದ ಅಭ್ಯಾಸ ಮಾಡಿಸಿದ್ದು. ಒಂದು ಇನ್ನೊಂದು ಏನಂದರೆ ಇಂಡಿಪೆಂಡೆಂಟ್ ಆಗಿರಬೇಕು ಅಂತಲೂ.
ಓ ಹಾಂ ಹಾಂ ಹಾಂ
ಆ್ಯಂಡ್ ಯೂಶ್ವಲಿ ತುಂಬ ಒಳ್ಳೆಯದು ಕಲ್ತಿದ್ರೆ ಅಡುಗೆನೆ.
ಅಡುಗೆ ಹೌದು.
We can manage anything anywhere ಅಂತ ಹೇಳ್ಬೋದು.
And some time it is a stress buster.
ಯ ನಿಜವಾಗ್ಲೂ ಹೌದು ಸರ್.
So ಕಿಚನ್ಗೆ ಹೋದಾಗ and it will teach you the patience ಅಲ್ವಾ?
ಎಸ್, ಹಾಂ, true true, very true.
So ಪೇಷನ್ಸಿಂದ, ಆಮೇಲೆ ನೀವು ಪೇಷನ್ಸಿಂದ ಖುಷಿ ಖುಷಿಯಾಗಿ ನೀವು ಅಡುಗೆ ಮಾಡಿದರೆ ಆ ರುಚಿನೂ ಹಾಗೆ ಇರುತ್ತೆ.
Yes, ಹೌದು. ಎಸ್,
You put very minimal ingredients but the food will be very delicious.
ಅಯ್ಯ, Very ಏನು ನಾವು ಮಾಡೋ ತಿಳಿ ಸಾರಲ್ಲಿ ಏನೂ ಇರಲ್ಲ ಆ್ಯಕ್ಚುಲಿ.
ಹಾಂ,
ಬಟ್ ಅದೊಂಥರ ನಾವು ಎಲ್ಲೇ ಬೇರೆ ದೇಶಕ್ಕೆ ಹೋಗಿ ನಾವು ಊಟ ಮಾಡ್ಕೊಂಡು ಬಂದರು ಮನೆಗೆ ಬಂದು ಒಂದೇ ಒಂದು ಲೋಟ ತಿಳಿ ಸಾರು ಕುಡಿದ್ರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಗೊತ್ತಾ, it is like immense.
ಹೌದೌದು.
So ಅದಕ್ಕೇನೆ Yes, so ಅದಕ್ಕೇನೆ ಒಂಥರ ಅಡುಗೆ ಮನೆಯೇ ಒಂಥರ ಆರ್ಟ್ ಗ್ಯಾಲರಿ ಅಂತ ಹೇಳ್ಬೋದು.
Yes yes, it's a next level. Yeah, so nice Roopika.
Thank you.
So ಎಲ್ಲ ಅಡುಗೆಗಳಲ್ಲಿ ಕೊನೆಯದಾದಂಥ ಎಂಟ್ರಿ ಕೊಡೋದೇ ಕೊತ್ತಂಬರಿ ಸೊಪ್ಪು.
Yeah,
ಸೊ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡೋಣ.
ಎಂಟ್ರಿ ಕೊಟ್ಟು ರುಚಿನ ದೋಚ್ಕೊಂಡು ಹೋಗುವಂಥ ಸೊಪ್ಪು.
ಹೋಗಂತ ನಮ್ಮ ಎಲ್ಲ ಅಡುಗೆಗಳಲ್ಲೂ ಕೊತ್ತಂಬರಿ ಸೊಪ್ಪು ಇರಲೇಬೇಕು.
Yes,
ಸೊ ನಾವು ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀವಿ. ಸೊ ನನ್ನ ಸ್ಟೈಲ್ನಲ್ಲಿ ಮಾಡಿದಂಥ ಮನೋಳಿ ಕಡಲೆ ಸುಕ್ಕಾ ಮಸಾಲ ರೆಡಿಯಾಗಿದೆ. ಸೊ ಈಗ ಟೇಸ್ಟ್ ಮಾಡೋ ಸಮಯ, ಇಬ್ಬರು ಸೇರ್ಕೊಂಡ್ಬಿಟ್ಟು ಟೇಸ್ಟ್ ಮಾಡೋಣ.
yeah.
So Roopika ಅವರೇ, ನಿಮಗೋಸ್ಕರ ಬಿಸಿ ಬಿಸಿಯಾಗಿ ಚಪಾತಿ ಜೊತೆ ಮನೋಳಿ ಕಡಲೆ ಸುಕ್ಕಾ ಮಸಾಲ ಕೊಡ್ತಾ ಇದ್ದೀನಿ. ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳಿ.
Yes sir, thank you so much.
yeah, Deepavali ಹಬ್ಬದ ವಿಶೇಷ.
Thank you. And yes, ನಾನು ಚೆನ್ನಾಗಿ ರುಬ್ಬಿರುವಂತಹ ಮಾನೋಲಿ ಸುಕ್ಕ ಮಸಾಲ
Thank you Roopika, thank you so much. So ಹಾಂ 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 ಸೂಪರಾಗಿ ಬಂದಿದೆ, ಬಿಸಿ ಬಿಸಿಯಾಗಿದೆ.
ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಓಕೆ, ನೀವು ಟೇಸ್ಟ್ ಮಾಡಿ ಹೇಳಬೇಕೀಗ.
ಎಸ್, ಸ್ವಲ್ಪ ಟೈಮ್ ಕೊಡಿ ಸರ್ ನನಗೆ, ಖಾಲಿ ಮಾಡಿಬಿಟ್ಟು ಹೇಳ್ತೀನಿ. It's amazing.
Thank you.
Wow.
ಉಪ್ಪು ಕರೆಕ್ಟ್ ಅನಿಸ್ತಾ ನಿಮಗೆ ಅಥವಾ ಬೇಕನ್ಸುತ್ತಾ?
No no, it is perfect.
ಪರ್ಫೆಕ್ಟಾ?
ನಾ ಆಗಲೇ ಹೇಳ್ದಂಗೆ ತುಂಬ ಮಸಾಲ ಇಲ್ಲ.
ಹಾಂ,
ಆ್ಯಂಡ್ ಏನು ನಮಗೆ ಆ ಒಂದು ತೊಂಡೆಕಾಯಿ ಟೇಸ್ಟ್ ತುಂಬ ಚೆನ್ನಾಗಿ ಕೊಡ್ತಾ ಇದೆ. ಆ್ಯಂಡ್ ಎಸ್ಪೆಷಲಿ ಆ ಕಾಯಿ ತುರಿದಂತೂ ನಮಗೆ ಮಧ್ಯ ಮಧ್ಯೆ ಸಿಗ್ತಿದೆಯಲ್ಲ, it is like amazing.
ಓಕೆ, ಹಾಂ, thank you so much.
Wow.
ಹ್ಞೂ
So ಈ ಒಂದು ವಾತಾವರಣಕ್ಕೆ ಆಹಾ.
ಮತ್ತು ತೊಂಡೆಕಾಯಿ ಕೂಡ ನೀವು ನೋಡಿ ಕ್ರಂಚಿ ಆಗಿದೆ, not very over over boiled ಇಲ್ಲ ಇದು.
ಹೌದು, ಎಕ್ಸಾಕ್ಟ್ಲಿ.
ಅದು ತೊಂಡೆಕಾಯಿನ ಜಾಸ್ತಿ ಬೇಯಿಸ್ಬಿಟ್ರೆ ಒಂಥರ ತಿನ್ನಕ್ಕೆ ಮನಸ್ಸಾಗಲ್ಲ.
ಹ್ಞೂ, ಎಲ್ಲರಿಗೂ ಟೆನ್ಷನ್ ಇರುತ್ತೆ, ಏನಪ್ಪ ಟೊಮೆಟೊ.
ಹಾಂ,
ಯೂಶ್ವಲಿ ಏನಂದರೆ ಚಪಾತಿ, ನೀರು ದೋಸೆ ಅದೆಲ್ಲ ಮಾಡ್ದಂಗೆ ಕಾಂಬಿನೇಷನ್ಸ್ಗಳು ಚಟ್ನಿ, ಟೊಮ್ಯಾಟೊ ಗೊಜ್ಜು, ಈ ಥರ ಒಂದು ಲಿಮಿಟೆಡ್ ಮೆನು ಇತ್ತು.
ಹೌದು, ಮೆನ್ಯೂ ಇರುತ್ತೆ, ಹೌದು.
I think this is must try. ನಾನು ನಿಜವಾಗ್ಲೂ ಹೇಳ್ತೀನಿ, ಇವತ್ತೇ ಹೋಗಿ ಟ್ರೈ ಮಾಡ್ತೀನಿ ನಾನು.
ಟ್ರೈ ಮಾಡಿ. Okay, thank you, thank you so much Roopika.
S, Wow.
ಹ್ಞೂ ರೂಪಿಕಾ ಅವರೇ, ಇದಕ್ಕೆ ಇನ್ನೊಂದು ಕಾರಣ ಏನು ಗೊತ್ತಾ ರುಚಿ ಆಗೋದಕ್ಕೆ? ಇದರಲ್ಲಿ ನಾವು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸಿದ್ವಿ. So that enhances the taste.
Yes.
ಅವರು ಪ್ರೂವ್ ಮಾಡಿಬಿಟ್ಟಿದ್ದಾರೆ ಇದನ್ನು.
ಹ್ಞೂ
ನೀವು ನೀವು ನಮ್ಮ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸಿ ಆ ರುಚಿ ನೋಡಿ ಅಂತ ಹೇಳಿ. ನಿಜವಾಗ್ಲೂ it enhances the taste.
yes.
So Freedom refined ಸನ್ಫ್ಲವರನ್ನು ಬಳಸಿದ್ದೀವಿ, taste ತುಂಬಾ ಎನ್ಹ್ಯಾನ್ಸ್ ಆಗಿದೆ, ತಿನ್ನೋದಕ್ಕೂ ತುಂಬ ಖುಷಿ ಆಗ್ತಾ ಇದೆ ಅಲ್ವಾ? ಓಕೆ ವೀಕ್ಷಕರೇ, ಇದು ಇವತ್ತಿನ ದೀಪಾವಳಿ ಹಬ್ಬದ ವಿಶೇಷ ಮನೋಲಿ ಕಡಲೆ ಸುಕ್ಕಾ ಮಸಾಲ. ನಾನು ರೂಪಿಕಾ ಅವ್ರ ಜೊತೆ ಇವತ್ತು ಆ ರೆಸಿಪಿನ ಹಂಚ್ಕೊಂಡಿದ್ದೀನಿ, ಅವರಿಗೆ ತುಂಬ ಲೈಕ್ ಆಗಿದೆ. ಸೊ ಮ್ಯಾಂಗ್ಳೂರಿಯನ್ಸು ನಾನು ಮಾಡಿರುವಂಥ ಸ್ವಲ್ಪ ಬೇರೆ ಟೈಪಲ್ಲಿ ಮಾಡಿದ್ದೀನಿ, ಸೊ ಕ್ಷಮಿಸಿ ಅದರಲ್ಲಿ ಏನಾದರೂ ತಪ್ಪಾಗಿದ್ದರೆ. ಬಟ್ ಹಬ್ಬದ ವಿಶೇಷವಾಗಿ ನಾನು ಮಾಡಿರುವಂಥ ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಮತ್ತೆ ಇದೇ ರೀತಿಯಾದಂಥ ರೆಸಿಪಿಗಳಿಗೆ Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬರ್ ಆಗಿ, ಹಾಗೇನೆ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಲಿಕ್ಕೆ ಹೋಗಬೇಡಿ. ರೂಪಿಕಾ ಅವರೇ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಒಂಥರ ಹೆಂಗಂದ್ರೆ ದೀಪಾವಳಿ ಹಬ್ಬದ ವಿಶೇಷದಲ್ಲಿ ದೀಪ ಹಚ್ಬಿಟ್ರಿ, ಹಾಗೇನೆ ಲೈಟಾಗಿ ಪಟಾಕಿ ಹಾರಿಸಿದ್ರಿ, ಮಸಾಲೆನೂ ರುಬ್ಬಿದ್ರಿ.
Oh, thank you so much.
It is so nice of you. ಇವತ್ತು ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಒಂಥರ ನನಗೂ ಕಲರ್ಫುಲ್ ಲೈಟ್ಫುಲ್ ಆಯ್ತು ಇಲ್ಲಿ.
Thank you so much and thank you so much sir.
So I am
ಹಬ್ಬದ ದಿನ ತುಂಬ ಯೂಸ್ಫುಲ್ ಆಗಿರುವಂಥ, ಬೇಗ ಮಾಡುವಂಥ ರೆಸಿಪಿನ ಹೇಳ್ಕೊಟ್ರಿ.
thank you so much.
So it is very helpful. So ನಿಮಗೂ ಕೂಡ ಹ್ಯಾಪಿ ದೀಪಾವಳಿ ಮತ್ತು ಎಲ್ರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು. so ಒಳ್ಳೇದಾಗಲಿ ಆ್ಯಂಡ್ ಅದೇ ಥರ ಬ್ರೈಟಾಗಿ ಅವ್ರ ಜೀವನ ಇರಲಿ.
Thank you so much. Yes, ಬೆಳಕಿನ ಹಬ್ಬದಲ್ಲಿ ಎಲ್ಲರ ಜೀವನ ಬೆಳಕಾಗಲಿ.
ಹೌದು, ಎಸ್,
ಹಾಗೇನೆ ನೀವು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೋಸ್ಕರ ಸ್ವೀಟ್ಸ್.
Thank you.
So ವೀಕ್ಷಕರೇ, ಇದಾಗಿತ್ತು ಇವತ್ತಿನ ದೀಪಾವಳಿ ವಿಶೇಷ ಹಬ್ಬದ ಅತಿಥಿಯಾಗಿ ಬಂದಂಥ ರೂಪಿಕಾ ಅವ್ರ ಜೊತೆ ನಾನು ಮಾಡಿದಂಥ ಮಂಗಳೂರು ಶೈಲಿಯ ಮನೋಲಿ ಕಡಲೆ ಸುಕ್ಕಾ ಮಸಾಲ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.